ಹೆಚ್ಚಿನ ಸಂಖ್ಯೆಯ ಯುವಜನರು ಮಹತ್ವಾಕಾಂಕ್ಷಿ ಗುರಿಯೊಂದಿಗೆ ರಾಜಕೀಯಕ್ಕೆ ಆಗಮಿಸಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ತಮ್ಮ ಮೊಟ್ಟಮೊದಲ ಪಾಡ್ಕಾಸ್ಟ್ ಸಂದರ್ಶನದಲ್ಲಿ ಅವರು ಉದ್ಯಮಿ ನಿಖಿಲ್ ಕಾಮತ್ ಅವರೊಂದಿಗೆ ನಡೆಸಿದ ಮಾತುಕತೆಯಲ್ಲಿ ರಾಜಕೀಯ, ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದಂತೆ ಹಲವು ವಿಚಾರಗಳನ್ನು ಹಂಚಿಕೊಂಡರು. ರಾಜಕೀಯ ಪ್ರವೇಶಿಸುವುದು ಹಾಗೂ ರಾಜಕೀಯ ಜೀವನದಲ್ಲಿ ಸಫಲವಾಗುವುದು ಎರಡೂ ವಿಭಿನ್ನ ವಿಚಾರಗಳಾಗಿವೆ. ರಾಜಕೀಯವೆಂದರೆ ಕೇವಲ ಸೋಲು ಗೆಲುವಿನ ಲೆಕ್ಕಾಚಾರವಲ್ಲ, ಇದಕ್ಕೆ ಬದ್ಧತೆ, ಪರಿಶ್ರಮ ಮತ್ತು ಸಾಮಾನ್ಯ ಜನಜೀವನದ ಅರಿವಿರಬೇಕಾಗುತ್ತದೆ. ಗುಂಪಿನೊಳಗಿನ ಆಟಗಾರನಂತೆ ವರ್ತಿಸಬೇಕಾಗುತ್ತದೆ. ರಾಜಕಾರಣಕ್ಕೆ ನಿರಂತರವಾಗಿ ಉತ್ತಮ ಜನರ ಪ್ರವೇಶವಾಗಬೇಕು ಎಂದರು. ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಲಕ್ಷಾಂತರ ಜನರು ಭಾಗಿಯಾಗಿದ್ದರು. ಆದರೆ ಅವರೆಲ್ಲರೂ ರಾಜಕೀಯಕ್ಕೆ ಬರಲಿಲ್ಲ. ದೇಶಭಕ್ತಿಯಿಂದ ಪ್ರೇರಣೆ ಪಡೆದ ಆಂದೋಲನದ ಮೂಲಕ ಹೊರಬಂದ ರಾಜಕೀಯ ನೇತಾರರು ವಿಭಿನ್ನ ದೃಷ್ಟಿಕೋನ ಹಾಗೂ ಸಮಾಜದ ಬಗ್ಗೆ ಅತಿಶಯವಾದ ಸಮರ್ಪಣಾ ಭಾವ ಹೊಂದಿದ್ದರು ಎಂದು ಹೇಳಿದರು. ಮಹಾತ್ಮ ಗಾಂಧೀಜಿ ಸಾಮರ್ಥ್ಯ ಅವರ ವ್ಯಕ್ತಿತ್ವವಾಗಿತ್ತು. ಇಂದು ವೃತ್ತಿಪರ ರಾಜಕಾರಣಿಗಳನ್ನು ನೋಡುತ್ತೇವೆ. ಗಾಂಧೀಜಿ ಅವರ ಜೀವನ ರಾಜಕೀಯದೊಳಗಿದ್ದರೂ ರಾಜಕೀಯ ವ್ಯವಸ್ಥೆಯೊಳಗಿರಲಿಲ್ಲ. ಎಂದಿಗೂ ಚುನಾವಣೆಗೆ ಸ್ಪರ್ಧಿಸದೆ ಕೆಲಸ ನಿರ್ವಹಿಸಿದರು. ಭಾಷಣ ಕಲೆಗಿಂತ ಸಂವಹನ ನಡೆಸುವುದು ಬಹಳ ಮುಖ್ಯ ಎಂದರು.
पकड़ लेना ये मेरा नेचर था। एक इच्छा ये जगी कि मेरे क्लास के जितने दोस्त हैं पुराने, सबको मैं सीएम हाउस में बुलाऊंगा। उसके पीछे मेरी साइकोलॉजी ये थी कि मैं नहीं चाहता था कि मेरे किसी भी व्यक्ति को ये लगे कि अपने आप को बड़ा तीसमार का बन गया है। मैं वही हूं जो।
ಎಲ್ಲಕ್ಕಿಂತ ದೇಶ ಮೊದಲು ಎನ್ನುವ ನೀತಿಯನ್ನು ಸಮಾಜ ಸ್ವೀಕರಿಸುತ್ತದೆ. ಚುನಾವಣೆ ಗೆಲ್ಲುವ ಮೊದಲು ಜನರ ಮನವನ್ನು ಗೆಲ್ಲಬೇಕು. ಮಿಷನ್ ಮಾದರಿಯಲ್ಲಿ ಕೆಲಸ ನಿರ್ವಹಿಸುವ ಉತ್ತಮ ಯುವ ರಾಜಕಾರಣಿಗಳು ದೇಶದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ ಎಂದು ತಿಳಿಸಿದರು.